ಲೇ ಬುಲ್ಲಿ.
ಏನಣ್ಣ?
ಮುಖಕ್ಕೆ ಬಿಸಿಲು ಬೀಳ್ತೈತೆ, ಛತ್ರಿ ತಗೊಂಡು ಬಾ. ಥೂ ನನ್ನ ಮಗನೇ, ನನಗಿಡಿಯಾ ಬುಲ್ಲಿ?
ಏನಣ್ಣ?
ಈ ಕೆಲವು ಫ್ರೂಟ್ಸುಗಳು ಮನುಷ್ಯನ ದೇಹದ ಆಕೃತಿಯಲ್ಲಿ ಇರ್ತವೆ.
ಹೌದಾ ಅಣ್ಣ? ಹಾಗಾದ್ರೆ ಆಪಲ್ ಹೇಗಿರ್ತದೆ?
ಆ್ಯಪಲು ಮನುಷ್ಯನ ಹಾರ್ಟ್ ಥರ ಇರುತ್ತೆ.
ಮ್ಯಾಂಗೋ?
ಮ್ಯಾಂಗೋ ಹೊಟ್ಟೆ ಥರ.
ದ್ರಾಕ್ಷಿ?
ದ್ರಾಕ್ಷೆ ಕಣ್ಣು ಥರ.
ಬಾಳೆಹಣ್ಣು?
ಬಾಳೆಹಣ್ಣು, ಬಾಳೆಹಣ್ಣು. ನನಗೆ ಟೈಮ್ ಇಲ್ಲ, ನನಗೆ ಬೇರೆ ಕೆಲಸ ಇದೆ. ನೀನು ನಾಳೆ ಹೇಳ್ತೀನಿ.
ಹೇಳಿ ಅಣ್ಣ.
ನಿನಗೆ ನಾಳೆ ಹೇಳ್ತೀನಿ ಅಂದ್ರೆ ಅರ್ಥ ಆಗಲ್ವ ನಿನಗೆ? ಬಾಳೆಹಣ್ಣು.
ಅಣ್ಣ, ಒಂದು ಸಿಗರೆಟ್ ಕೊಡಿ.
ಅಲ್ಲ ಕಣೋ, ನಿನ್ನ ತಂದೆ ಸಿಗರೇಟ್ ತರ ಕೇಳಿದ್ರೆ ಆಗಲ್ಲ ಅನ್ನು, ಇಲ್ಲಾಂದ್ರೆ ನಿನಗೂ ಇದು ಅಭ್ಯಾಸ ಆಗುತ್ತೆ.
ಏನು, ನನ್ನ ತಂದೆ ತಗೊಂಡೋಗಿ ನನಗೇನು ಹುಚ್ಚ?
ಮತ್ತೆ ಯಾರಿಗೆ?
ಇದು ನನಗೆ. ಅಣ್ಣ, ನನ್ನ ಶಾಲೆ ಹಾಡಿದಕ್ಕೆ 2 ಗೋಲ್ಡ್ ಮೆಡಲ್ ಕೊಟ್ಟವ್ರೆ.
ಹೌದಾ?
ಹಾ.
ವೆರಿ ಗುಡ್ ಕಣೋ.
Thanks ಅಣ್ಣ.
ಹೌದು, ಈ 2 ಗೋಲ್ಡ್ ಮೆಡಲ್ ಯಾಕೆ?
ಒಂದು ಹಾಡು ಶುರು ಮಾಡಿದಕ್ಕೆ, ಹಾಡು ಮುಗಿಸಿದಕ್ಕೆ.
ಇನ್ನೊಂದು
ಪಾನಿನಲ್ಲಿ ಓಡಿ ಬಂದ ಚಂದ ಮಾಮ, ಕತ್ತಲಲ್ಲಿ ಓಡಿ ಹೋದ ಚಂದ ಮಾಮ.
ಥೂ ನನ್ನ ಮಗನೇ, ಹೋಗ.
ಅಣ್ಣ, ಯಾಕಣ್ಣ ಟೆನ್ಷನ್ ಅಲ್ಲಿ ಇದೆಯಾ?
ಬುಲ್ಲಿ, ನಿನ್ನೆ ಯಾರೋ ಮನೆಯಲ್ಲಿ ಕಳ್ಳತನ ಮಾಡಿದ್ದಾರೆ, ಯಾರು ಕದ್ದಿದಂತಾನೆ ಗೊತ್ತಾಗ್ತಾ ಇಲ್ಲ.
ಅಣ್ಣ, ಅದು ಕಳ್ಳನ ಕೆಲಸನೇ ಆಗಿರ್ಬೇಕು.
ಥೂ.
ಅಣ್ಣ,
ಅಯ್ಯೋ ನಿನ್ ಮನೆ ಕಾಯೋಗ.
ಊಟ ಮಾಡಿ 3 ದಿನ ಆಯ್ತಣ್ಣ, ಏನಾದ್ರೆ ಹಾಕಣ.
ಏನೂ ತಿಂದಿರ ಹೆಂಗಿದ್ಯಲ್ಲೋ, ಇನ್ ತಿಂದ್ರೆ ಹೆಂಗೋ ಇರ್ತೀಯ.
ಅಣ್ಣ, ಹೆಂಡತಿ ತಂದೆಗೆ ಮಾವ ಅಂತಾರೆ, ಲವರ್ ತಂದೆಗೆ ಏನಂತಾರೆ?
ಮದ್ವೆಗೆ ಒಪ್ಪಿದ್ರೆ ನಮ್ಮ ಮಾವ, ಒಪ್ಪಿಲ್ಲ ಅಂದ್ರೆ ಬೇರೆಯವರ ಮಾವ.
ಹಾ,
ಏನೋ ಬುಲ್ಲಿ, ಪಕ್ಕದ ಮನೆಯಲ್ಲಿ ತುಂಬಾ ಜಗಳ ಆಗ್ತಾ ಇದೆ.
ಅಣ್ಣ, ನಾನ್ ಜಗಳ ನೋಡಿದೆ ತುಂಬಾ ದಿನ ಆಯ್ತಣ್ಣ.
ಹಾ, ಅದಕ್ಕೆ ಏನೋ ಮಾಡ್ದೆ?
ಪಕ್ಕದ ಮನೆ ಅಂಕಲ್ ಕಾರ್ ಮೇಲೆ ಎದುರು ಮನೆ ಆಂಟಿ ಹೆಸರು ಬರ್ದಿಟ್ಟು ಬಂದೆ.
ಹಾ,
ಅಣ್ಣ, ನೀನು ಎಷ್ಟು ಬುದ್ಧಿವಂತ?
ನಾನು ತುಂಬಾ ಬುದ್ಧಿವಂತ ಕಣೋ. ಒಂದು ದಿನ ಏನು ಮಾಡಿದೆ, ತುಂಬಾ ಬುದ್ಧಿ ಓಡಿಸಿದೆ. ಅದು ಓಡಿ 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 ತುಂಬಾ ದೂರ ಹೋಯ್ತು. ಆಮೇಲೆ ಅದು ಬರಲೇ ಇಲ್ಲ.
ತೂ ದಡ್ ನನ್ ಮಗನೇ.
ಲೇ ಬುಲ್ಲಿ.
ಅಣ್ಣ.
ನಿನ್ನೆ ರಿಚಾರ್ಜಿಗೆ ಅಂತ 300 ರುಪೀಸ್ ಕೊಟ್ಟೆ ಅಲ್ವಾ?
ಹೌದು.
ರಿಚಾರ್ಜ್ ಮಾಡಿಲ್ವಾ? ಕಾಲ್ ಮಾಡಿದ್ರೆ not balance ಅಂತ ಬರ್ತಾ ಇದೆ.
ಅಣ್ಣ, ಅದು
ಏನು?
ನಾನು ಹುಡುಗಿಗೆ ಹಾಕ್ತೆ.
ಥೂ ನನ್ನ ಮಗನೇ, ಹುಡುಗಿಗೆ ಹಾಕಿದ್ಯಾ? ಇನ್ನು ಮೀಸೆ ಬೆಳ್ದಿಲ್ಲ, ಹುಡುಗಿ ಅಂತ ಇವನಿಗೆ. ನಂದು ಇಲ್ಲಿ ಗಡ್ಡ ಮೀಸೆಲ್ಲ ಹಣ್ಣಾಗ್ತಾ ಇದೆ, ಇನ್ನೂ ಹುಡುಗಿ ಸಿಕ್ಕಿಲ್ಲ. ಏನೋ ಕೆರ್ಕೊಳ್ತಿದ್ಯಾ? ಥೂ, ಹೋಗು. ಉಪ್ಪಿಟ್ಟು ತುಂಬಾ ಚೆನ್ನಾಗಿತ್ತು ಕಣೋ, ಯಾರ ಅಮ್ಮ ಮಾಡಿದ್ದ?
ಹೌದಣ್ಣ.
ಅಮ್ಮನ ಜೊತೆ ನಾನು ತಿಂದದು ಅಂತ ಹೇಳ್ಬೇಡ, ಓಕೆನಾ?
ಹ್ಞೂ ಅಣ್ಣ, ನಾಯಿ ತಿಂದದು ಅಂತ ಹೇಳ್ತೀನಿ.
ಹಾ.